ದಾರಿ ತಪ್ಪಿದವನ ಕಥೆ. ಮೌಲ್ಯಬೋಧಕ ಕತೆ. ದೇವರ ಕರುಣೆ ಎಲ್ಲೆಂದರೂ ಬರುತ್ತದೆ. ಒಂದು ಊರಿನಲ್ಲಿ ಒಬ್ಬ ಬಡ ವ್ಯಕ್ತಿ ಕೆಲಸ ಮಾಡಿ ಬದುಕುವ ಅವನು ಒಂದು ದಿನ ಕೆಲಸದ ಹುಡುಕೋಕ್ಕೆ ಊರೊಂದಕ್ಕೆ ಹೊರಟ. ಆದರೇನು, ಹೋದ ದಾರಿ ಕಾಡಿನ ಮೂಲಕವಾಯಿತು. ಕಾಡಿನಲ್ಲಿ ಸಾಗುತ್ತಿದ್ದಂತೆ ಅವನಿಗೆ ದಾರಿ ತಪ್ಪಿತು. ಎಡವೋ ಬಲವೋ ಎಂಬ ಗೊಂದಲದಲ್ಲಿ ಮುಂಭಾಗದಲ್ಲಿ ಏನೂ ಇರಬಹುದು ಎಂಬ ಭಯವು ಅವನ ಮನಸ್ಸನ್ನು ಕಾಡಿತು. ಆ ಸಮಯದಲ್ಲಿ ಅವನಿಗೆ ಒಂದು ಮಂಗವು ಎದುರಾಯಿತು. ಮಂಗ ಕೇಳಿತು, ಏನು ಸಾರ್, ನೀವು ಈ ದಾರಿಯಿಂದ ಏಕೆ ಹೋಗುತ್ತಿದ್ದೀರಿ? ಇದು ಸರಿಯಾದ ದಾರಿ ಅಲ್ಲ. ಆಮೇಲೆ ಬಡ ವ್ಯಕ್ತನು ಉತ್ತರಿಸಿದ, ನಾನು ಬೇರೆ ಊರಿಗೆ ಹೋಗುತ್ತಿದ್ದೆ. ದಾರಿ ತಪ್ಪಿದಂತಾಯಿತೆಂಬ ಅನುಮಾನದಿಂದ ಹೀಗೆ ಸಾಗುತ್ತಿದ್ದೇನೆ. ಆದರೆ ಮಂಗ ಏನೂ ಹೇಳದೆ ಹಠಾತ್ ಅಲ್ಲಿಂದ ಕಾಣೆಯಾಯಿತು. ಇನ್ನೂ ಹೆಚ್ಚು ಭಯಭೀತನಾದ ಬಡವನು ಮುಂದೆ ಸಾಗುತ್ತಿದ್ದಾಗ ಒಂದು ನಾಯಿಯನ್ನು ಎದುರಿಸಿದ. ಆತಂಕದಿಂದ ಅವನು ಆ ನಾಯಿಯನ್ನು ಓಡಿಸಲು ಪ್ರಯತ್ನಿಸಿದ. ನಾಯಿ ಓಡಿತು, ಆದರೆ ಅವನ ಮನಸ್ಸಿನ ಆತಂಕ ಮಾತ್ರ ಇನ್ನಷ್ಟು ಜಾಸ್ತಿಯಾಯಿತು. ಅದರ ನಂತರ ಬಡವನು ದೂರದಲ್ಲಿ ಒಂದು ದೊಡ್ಡ ಅರಮನೆಯನ್ನು ನೋಡಿದ. ಅದು ಬಹಳ ಶ್ರೇಷ್ಠವಾಗಿ ದೀಪಾಲಂಕೃತವಾಗಿ ಕಂಗೊಳಿಸುತ್ತಿತ್ತು. ಒಳಗೆ ಹೋಗಲು ಭಯವಾಯಿತಾದರೂ ಆತನ ಮನಸ್ಸಿನಲ್ಲಿ ಒಂದು ಆಸೆ ಮೂಡಿತು. ಇಲ್ಲಿ ನನಗೆ ಸ್ವಲ್ಪ ಸಹಾಯ ಸಿಕ್ಕರೆ ನನ್ನ ಬಡತನದಿಂದ ಹೊರಬರಬಹುದು. ಆತನ ಕನಸು ಬಂಗಾರದ ಕನಸು. ಆ ಆತನು ಧೈರ್ಯವಿಟ್ಟು ಒಳಗೆ ಪ್ರವೇಶಿಸಿದ. ಒಳಗೆ ಬಂಗಾರದಂತಹ ನಾಣ್ಯಗಳು ಮಿನುಗುತ್ತಿದ್ದವು. ಆತನು ಚೂರಾಗಿ ಹತ್ತು ನಾಣ್ಯಗಳನ್ನು ತೆಗೆದುಕೊಂಡು ಹೊರಹೋಗಲು ಯತ್ನಿಸಿದ. ಆ ಸಮಯದಲ್ಲಿ ಗುಹೆಯೊಳಗೆ ಗಂಭೀರವಾದ ಧ್ವನಿ ಕೇಳಿಸಿತು. ಆತನು ಹೆದರಿದ. ಓಡುತ್ತಾ ಹೊರಗೆ ಬಂದಾಗ ಅವನಿಗೆ ಒಂದು ವಿಚಿತ್ರ ಕಾಣುವ ಮನುಷ್ಯನು ಎದುರಾಯಿತು. ಆತ ಕೇಳಿದ, ಯಾರು ನೀನು? ಇಲ್ಲಿ ಏಕೆ ಬಂದಿದ್ದೀಯಾ? ಬಡವನು ಕಂಪಿಸುವ ಧ್ವನಿಯಲ್ಲಿ ಎಲ್ಲವನ್ನೂ ವಿವರಿಸಿದ, ತನ್ನ ಬಡತನ, ದಾರಿ ತಪ್ಪಿದ ಸಂಗತಿ, ಬಂಗಾರದ ಆಸೆ. ಆ ವಿಚಿತ್ರ ವ್ಯಕ್ತಿ ಅವನ ಕತೆ ಕೇಳಿದ ತಕ್ಷಣ ಕಣ್ಣಲ್ಲಿ ಕರುಣೆ ಮೂಡಿತು. ನೀನು ದಾರಿ ತಪ್ಪಿದ್ದರೂ ನಿನ್ನ ನಂಬಿಕೆಯನ್ನು ಕಳೆದುಕೊಂಡಿಲ್ಲ, ನಾನು ನಿನ್ನ ಸಹಾಯ ಮಾಡುತ್ತೇನೆ ಎಂದು ಹೇಳಿ ಆ ವ್ಯಕ್ತಿ ಅವನಿಗೆ ಸ್ವಲ್ಪ ಬಂಗಾರ ಕೊಟ್ಟು ಸರಿಯಾದ ದಾರಿಯನ್ನು ತೋರಿಸಿ ಸುರಕ್ಷಿತವಾಗಿ ಅವನ ಊರಿಗೆ ಕಳುಹಿಸಿದ. ಕಥೆಯ ಸಾರಾಂಶ: ಜೀವನದಲ್ಲಿ ನಾವು ದಾರಿ ತಪ್ಪಿದರೂ ಭಯದಿಂದ ಹಿಂತಿರುಗದೆ ಧೈರ್ಯದಿಂದ ಮುಂದೆ ಸಾಗಿದರೆ ದೇವರು ಯಾವ ರೂಪದಲ್ಲಾದರೂ ಸಹಾಯಕ್ಕೆ ಬರುವುದೇ ಖಚಿತ.